ಪುಟ್ಟ ಕಂದಮ್ಮ ಭೂಮಿಕಾಳ ಬಾಳಲ್ಲಿ ಯಮಕಿಂಕರವಾದ ಜೆಸಿಬಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಗ್ರಾಮದ ಹನುಮಾನ ನಗರದ ತೋಟದಲ್ಲಿ ಪಟ್ಟಣ ಪಂಚಾಯಿತಿ ವತಿಯಿಂದ ಜಲಕುಂಭ ಕಾಮಗಾರಿಯನ್ನ ರಮೇಶ್ ಕುಕ್ನೂರು ಎಂಬುವರ ಮನೆ ಎದುರುಗಡೆ ರಸ್ತೆ ಬದಿಯ ಪೈಪ್ಲೈನ್ಗಾಗಿ ಭೂಮಿ ಅಗಿತಾ ಇದ್ರು. ಮನೆಯ ಬಳಿ ಆಟವಾಡ್ತಿದ್ದ ಪುಟ್ಟ ಕಂದಮ್ಮ ಜೆಸಿಬಿಯ ಮುಂದಿನ ಬಕೆಟ್ಗೆ ಸಿಲುಕಿ ಮೃತಪಟ್ಟಿದೆ. ಜೆಸಿಬಿ ಚಾಲಕನ ಅಜಾಗರೂಕತೆ ಹಾಗೂ ನಿರ್ಲಕ್ಷ್ಯದಿಂದಾಗಿ ಎರಡು ವರ್ಷದ ಪುಟ್ಟ ಕಂದಮ್ಮ ಗಂಭೀರವಾಗಿ ಗಾಯಗೊಂಡಿದೆ. ಕೂಡಲೇ ಕಬ್ಬೂರು ಪ್ರಾಥಮಿಕ ಕೇಂದ್ರಕ್ಕೆ ಚಿಕಿತ್ಸೆಗೆಂದು ತೆರಳಿದ್ದಾರೆ. ಜೆಸಿಬಿ ಯಂತ್ರದ ಅಬ್ಬರಕ್ಕೆ ಪುಟ್ಟ ಕಂದಮ್ಮನ ಜೀವ ಅದಾಗಲೇ ಮರಮರ ಮರುಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಪುಟ್ಟ ಭೂಮಿಕಾ ಇಹಲೋಕ ತ್ಯಜಿಸಿದ್ಲು. ಹೀಗೆ ಫೋಟೋದಲ್ಲಿ ಮುದ್ದು ಮುದ್ದಾಗಿ ಕಾಣ್ತಿರೋ ಕಂದಮ್ಮನ ಹೆಸರು ಭೂಮಿಕಾ ರಮೇಶ್ ಕುಕ್ನೂರು. ಇನ್ನು ಬದುಕಿ ಬಾಳಬೇಕಿದ್ದ ಕಂದಮ್ಮನ ಬಾಳಲ್ಲಿ ವಿಧಿ ಆಟವಾಡಿದ್ದು ಮಾತ್ರ ಘೋರ ಕಣ್ರಿ. ಪುಟ್ಟ ಕಂದಮ್ಮ ಭೂಮಿಕಾ ಮೃತಪಟ್ಟು ಒಂದು ವಾರ ಕಳೆಯುತ್ತಾ ಬಂದರೂ ಕೂಡ ಸೌಜನ್ಯಕ್ಕಾದ್ರೂ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಭೇಟಿ ನೀಡಿ ಸಾಂತ್ವನ ಹೇಳುವ ಕೆಲಸ ಮಾಡಿಲ್ಲ. ಇನ್ನು ಕಾಮಗಾರಿ ಪಡೆದಿದ್ದ ಗುತ್ತಿಗೆದಾರ ಅಂತೂ ಮೃತರ ಕುಟುಂಬಸ್ಥರ ಮನೆ ಕಡೆ ಕಣ್ಣು ಹಾಕಿ ನೋಡುವ ಗೋಜಿಗೂ ಹೋಗಿಲ್ಲ ಬಿಡಿ. ಈ ಕುರಿತಂತೆ ಟಿವಿ ತ್ರೀ ಕನ್ನಡದ ಮುಂದೆ ತಮ್ಮ ಆಕ್ರೋಶ ತೋಡಿಕೊಂಡ ಕುಟುಂಬಸ್ಥರು, ನಮ್ಮ ಮಗು ಮೃತಪಟ್ಟು ಐದಾರು ದಿನಗಳು ಕಳೆದಿವೆ, ಆದರೆ ಇಲ್ಲಿಯವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಸಾಂತ್ವನ ಹೇಳಿಲ್ಲ. ಇಡೀ ಗ್ರಾಮದ ಜನತೆ ಬಂದು ನಮಗೆ ಧೈರ್ಯ ತುಂಬುತ್ತಿದ್ದಾರೆ, ಆದರೆ ಸ್ಥಳೀಯ ಸಂಸ್ಥೆ ನಮ್ಮ ದುಃಖದಲ್ಲಿ ಭಾಗಿಯಾಗಿಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇನ್ಮುಂದೆ ಇಂತಹ ಘಟನೆಗಳು ಆಗದಂತೆ ನೋಡಿಕೊಳ್ಳಬೇಕು. ನಮ್ಮ ಮಗುವಿನ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ಅಧಿಕಾರಿಗಳು ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗುತ್ತಿಗೆದಾರರನ್ನು ಲೈಸೆನ್ಸ್ ರದ್ದುಗೊಳಿಸಿ ಆತನನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಆಗ್ರಹಿಸಿದರು. Chandru Talwar, T V three Kannada, Chikkodi.
ಇದು ಸಾರ್ವಜನಿಕ ಕುಡಿಯುವ ನೀರಿನ ಕೆಲಸ, ಕುಡಿಯುವ ನೀರಿನ ಪೈಪ್ಲೈನ್ ಹಾಕುವಂಥ ಕೆಲಸ ನಡೆದಿತ್ತು. ನಡೆಯುವಂಥ ಸಂದರ್ಭದಲ್ಲಿ ಜೆ ಸಿ ಬಿಯಿಂದ ಪೈಪ್ಲೈನ್ ಹರಿ ತೆಗೆಯುವಂಥ ಸಂದರ್ಭದಾಗ ಮಗು ಬಂದು ಗಾಲಿ ಒಳಗೆ ಸಿಕ್ಕ ದುರ್ಮರಣ ಆಗೈತಿ. ಇದಕ್ಕೆ ಡ್ರೈವರ್ ಆಗಲಿ ಗುತ್ತಿಗೆದಾರ ಆಗಲಿ ಯಾರೂ ಅಲ್ಲಿ ಬೇಜವಾಬ್ದಾರಿ ತಂದು ಯಾರೂ ಹಿಂದೆ ಮುಂದೆ ನೋಡಲಾರ್ದನ ಆ ಮಗುವಿನ ಸಾವಾಗೈತಿ. ಆದರೆ ಈ ಸಾವು ಸಂಭವಿಸಿದ್ರೂ ಸಂಬಂಧಿಸಿದವ್ರು ಯಾರೂ ಇಲ್ಲಿ ಬಂದು ಭೇಟಿಗಿಲ್ಲ, ಸಾಂತ್ವನ ಹೇಳಿಲ್ಲ. ಆಮೇಲೆ ಅಧಿಕಾರಿಗಳು ಕೂಡ ಯಾರೂ ಬಂದಿಲ್ಲ. ಅದಕ್ಕೆ ಇದು ಒಂದು ನಿರ್ಲಕ್ಷ್ಯದಿಂದ, ಇದು ನಿರ್ಲಕ್ಷ್ಯತನದಿಂದ ಆದಂಥ ಘಟನೆ. ಇದರಿಂದ ನಮ್ಮ ಇಡೀ ಕುಟುಂಬ ಅತ್ಯಂತ ದುಃಖದಲ್ಲಿ ಮುಳುಗೈತಿ ಅಂತ ಹೇಳ್ಬೋದು.
ಅವೈಜ್ಞಾನಿಕ ಐತೆ ಸರ್.
ಹಾಂ
ಹಂಗಿದ್ರೆ ಇರೋದನ್ನ ಮೇನ್ ಮಾಡಿದ್ದನ ಅವೈಜ್ಞಾನಿಕ, ಅದ್ರಾಗ ಇವ್ರದ್ದು ಇಷ್ಟೊಂದೆಲ್ಲ.
ಹ್ಞೂ ಹ್ಞೂ ಮತ್ತು ಎರಡು ವರ್ಷ ಲೇಟ್ ಮಾಡಿ ಇದನ್ನು ಬೋರ್ ಹೊಡೆದು ಎರಡು ವರ್ಷ ಆಯ್ತು.
ಹಾಂ ಸರ್.
ಈಗ ಇದನ್ನು ಜಲಕಂ ಕುಣ್ಸಾಕ
ಓಹೋ ಹೋ.
ಮತ್ತು
ಅಂತಂದ್ಮೇಲೆ ಸರ ಇದಾನ ಅಲ್ರಿ, ಅದ್ರಾಗ ಇನ್ನೂ ಏನೋ ಬೆಳೆದು ಬದುಕು ನೋಡ್ಬೇಕಂತದ್ ಹುಡುಗಿ ಸರ.
ಹಾಂ ಅಗದಿ ಭಾಳ ಇನ್ನೋಸೆಂಟ, ಮುಗ್ಧ, ಎಲ್ಲರನ್ನೂ ಕರೀದು ಮಾತಾಡ್ಸೋದು, ನಗುದು. ಆಮೇಲೆ ಇವರಂತೂ ಇನ್ನೂ ಅದು ಫೀಲಿಂಗ್ನಾಗ ಇನ್ನೂ ಇದ್ದಿಲ್ಲ. ಯಾಕಂದ್ರೆ ಇವ್ರ ಮನ್ಯಾಗ ಬೆಳೆದಿದ್ದು ಇವ್ರ ಅಪ್ಪಾರ ಆಮೇಲೆ ಇದು ಯಾರೂ ಸಂಬಂಧಪಟ್ಟವ್ರು ಒಬ್ಬರು ಬರಲಿಲ್ಲ ಅಂತಂದ್ರೆ ಎಷ್ಟು ಅಂದ್ರೆ ಏನು ಒಂದು ಜೀವಕ್ಕೆ ಬೆಲೆ ಇಲ್ಲ.
ಹ್ಞೂ. ಮುಖಾಂತರ ಈಗ ಈ ಸಂಬಂಧಪಟ್ಟ.
ಆಮೇಲೆ ಇವರ ಹುಡುಗಿ ತಂದೆ.
ಹೌದು.